ಐದನೇತಿ ಆರನೇತಿ ಇದ್ರ ಬರ್ರಿಪ್ಪ. ಹಾ ಬಾರ ಏ. ಹಾ ಏ ಅಲ್ಲಿ ಹುಲಿ ಏ ಬಾರ ಏ ಕಟ್ಟಪ್ಪ.
ಹುಡುಗ ಇವ ಬಾಳ ದೊಡ್ಡವ ಕಾನು, ಹೋಗಪ್ಪ ನೀ.
ನೀ ಹೋಗಪ್ಪ, ನೀ ದೊಡ್ಡ. ಹಾ ಅಣ್ಣ ಜ- ಅಯ್ಯೋ. ಅಣ್ಣ ನೀ ಏನ್ ಡೈರೆಕ್ಟ್ ಹನಿಮೂನ ಸೀನ ಹೆಂಗೋ ಬೈ ಅದು ಅಂತ ತೆಗೆದ್ ಬಿಡ್ಲಾ? ಬಾ ಕುಂದ್ರಿ ಇಲ್ಲಿ. ಏನೇನ್ ಹೆಸರು?
ಅಣ್ಣ ಅವನು ಪ್ಯಾಂಟ್ ಯಾಕೋ ಉಬ್ಬೈತಿ.
ಆ, ಇಲ್ಲ ಬೈ, ಬೆಲ್ಟ್ ಬಿಟ್ಟು ಬಂದ ಬೈ, ಶಂಕರನ್ ಕೊಡಿಸ್ತೀನಿ ಗಪ್ಪ. ಇಲ್ಲ ಅಪ್ಪಾಜಿ, ನೀ ಏನೋ ಮಾಡಬೇಡ, ಇಲ್ಲಿ ಕುಂದರು, ಆಫರ್ ಬಂದಾಗ ಯೂಸ್ ಮಾಡ.
ಹಾ ಮಾತಾಡ್ರಿ ಮಾತಾಡ್ರಿ. ಇದೊಂದು ಡ್ಯಾನ್ಸ್ ಆದ ತಕ್ಷಣ ಕಮಿಟಿ ಅವರು
ಅಲೌನ್ಸ್ ಅಲೌನ್ಸ್ ಮಾಡ್ತಾರ.
ಹಾ ಕಾಣಿಕೆಯನ್ನ ಅನೌನ್ಸ್ಮೆಂಟ್ ಮಾಡ್ತಾರ. ಅದಾದ ತಕ್ಷಣ ಸಲೀಮ್ ಅಣ್ಣವ್ರು ಕೂಡ ಒಂದು ಹಾಡ ಹಾಡ್ತಾರ.
ಆದ್ರೆ ಇದು ಬೇಡ ಅಮ್ಮ. ಏನೋ ಅಲ್ಲ ಬೈ, ನಿನಗರ ತಿಳಿದು ಇನ್ನು ಒಂದ್ ಎಂಟು ದಿನ ಜಳಕ ಮಾಡ್ಬೇಡ, ಯಾಕಂದ್ರ ಮುತ್ತು ಇಳಿದು ಹೋಗ್ಬಿಡ್ತಾವ ಜರದ. ಮತ್ ನೋಡ, ನಿಮ್ಮ ನೀ ಮಕ್ಕೊಂಡಿರ್ಬೇಕು ರಾತ್ರಿ ಹನ್ನೆರಡು ಸುಮಾರು ಕೌದ್ಯಾಗ ರಾಜ ರಾಜ.
ಇರ್ಲಿ ತಡಿ ತಡಿ, ನಮ್ಮ ಅತ್ತಿ ಬಂದಾಳ ಮಾತಾಡ್ಸೋ. ಮಮ್ಮಿ ಬಂದಾರ? ಎಲ್ಲಿದಾರ ಅತ್ತಿಯರ? ಎಲ್ಲದಿರಿ? ಬಹಳ ಜನ ಇದಾರ ಗೊತ್ತಿಲ್ಲ, ಬಟ್ ಕೈ ಮೇಲ್ ಮಾಡ್ರಿ.
ಆತ್ಯ ಬಾಳ ಸಣ್ಣಕ್ಕೆ ಇದೀನಿ.
ಹಾ. ಏ ಕರೆಕ್ಟ್ ಐತಿ ಇಬ್ಬದು ಜೋಡಿ.
ಹನ್ನೆರಡು ಎಕರೆ ಹೊಲ ಐತ್ಯಾ?
ಆ ಅಲ್ಲ ಅಲ್ಲ, ಆರ್ ಎಕರೆ ನನಗ ಆಯ್ತು ಈಗ ಅದು.
ಹಾ
ಕಂಗ್ರಾಚುಲೇಷನ್.
ಹಾಯ್ ಹಾ ಬಾ. ನಮ್ಮ ಅಕ್ಕ ಬಂದಾಳ, ಜೋರ ಚಪ್ಪಾಳೆ ಬರ್ಲಿ.
ಈಗ ನಮ್ಮ ಅಕ್ಕ ಬಂದಳು ಬೆಂಕಿ ಹಚ್ಚಾಕು.
ಆ
ಬೆಂಕಿ ಲತಕ್ಕ ಬೆಂಕಿ ಫೈರ್ ಹಚ್ತಾಳು.
ಅವಿ ಇಬ್ರು ಕೂಡಿ ಮನ್ಯಾನ ಒಲೆ ಗ್ಯಾಸ್ ಹಚ್ಚ್ರಿ ಮೊದಲ, ಫೈರ್ ಹಚ್ತಾರತ್ತ.
ನಾ ಹಚ್ಚ ಅಡಿಗೆ ಮಾಡ್ತೇನೆ, ಲಕ್ಷ್ಮಿ ಮಾಡ್ತಾಳಿಲ್ಲ ಡೌಟ್ ಐತಿ, ನಾನು ಹತ್ರ ಅಡಿಗೆ ಮಾಡ್ತೇನೆ.
I can't believe this. ಈಗ ಒಂದು ಅದ್ಭುತವಾದ ರಾಜ ರಾಜ
ಅಕ್ಕ ಲಕ್ಷ್ಮಿ ನೀನು ಹೊಗಳಿಲೋ ಬೇದಲೋ ನನಗೂ ಗೊತ್ತಾಗ್ಲಿಲ್ಲ.
ರೇಷ್ಮೆ ಟವಲ್ ನೆಗಿಟ್ಟ ಕಟ್ಟದ್ರ ಬೈ.
ನಮ್ಮ ಅಕ್ಕ ಬಂದಾಳ ಬೆಂಕಿ ಹಚ್ಚಾಕತ್ತ. ಚಂದ ಮಾತಾಡ್ತೀವಿ ಬಾಯಿ, ಎಲ್ಲಿ ಕಲ್ತೀವ್ನೆಲ್ಲ?
ಬೆಂಕಿ ಲತಕ್ಕ ಫೈರ್ ಹಚ್ಚ ಹಚ್ಚಕ್ ಬಂದಳು ಅಂತಂದಿನ.
ಫೈರ್.
ಹಾ, fire fire.
Okay, thank you, ಧನ್ಯವಾದಗಳು.
ಹೌದಿಲ್ಲ ಶಂಕರಣ್ಣ? ಒಳಗ ಹೋರಿ ಗುಣದವ.
ಎಷ್ಟು ಬಾರಿ ಹೇಳತ್ತಾಡ್ರಿ ನಮ್ಮ ಬಗ್ಗೆ. ಇನ್ನೊಂದ್ಸಲ ರಿಪೀಟ್.
ಕೇಳ್ಬೇಕು ಅನ್ನೋದು ಆಸೆ ಐತ್ಯಾ?
ಹಾ
ಆಕಳ ಮಾರ್ಯೋರು ಇವ್ರು ಹೋರಿ ಗುಣದವರು.
ಅಕ್ಕಿ ಗೊತ್ತಿಲ್ಲ, ಹೋರಿ ಗುಣ ಇದ್ರ ಮಕ್ಕಳಕ್ಕ ಅನ್ನೋದು ಅಕ್ಕಿ ಗೊತ್ತಿಲ್ಲ. ಹಾ
ನಿಮ್ಗ ಮಾನ ಮರ್ಯಾದೆ ತೆಗಿಬಾರ್ದ ಅಂತ ಹೇಳಿ ಬಿಲ್ಡಪ್ ಕೊಡಕ್ಕೆಲ್ಲ ಆ ತರ ಎಲ್ಲ ಹೇಳಾಕತ್ತೀವಿ ಅಷ್ಟ ನಾವು.
ಬಾಳ್ ಹಾರಾಡಿದವಿ ಏನ್ರ ಹುಡುಗರ?
ಹಾ,
ಹಾ ಸಮಾಧಾನ ಶಾಂತಿ.
ನಮ್ ಹೆಣ್ಮಕ್ಳು ಜಾಸ್ತಿ ಜನ ಬಂದಿರಿ, ಬಾಳ ಖುಷಿ ಆಯ್ತು. ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕೆಲ್ರು.
ನೀವು ಕರೆ ಮಾಡ್ತೀರಿ ಚಂದಾದರು ಸುಚಾಪಾಗಿದ್ದಾರೆ.
ಏ ಏ ಹುಡುಗ್ರೆ ಸುಮ್ ಕೊಡ್ರು.
ನಮ್ಮ ಹುಡುಗರ ಅವಾಜ್ ಕೇಳ್ತೇನವಿ.
ಹಾ.
ಬರ್ಲಿ ಜೋರು ಚಪ್ಪಾಳೆ.
ಸಮಾಧಾನ ಸಮಾಧಾನ. ಅಕ್ಕಿ ಎಲ್ರಿ ಎದಿಗಿದಿ ಹೊಡ್ಕೊಂಡ್ ಸಾತ್ಗಿದ್ದಾಳ ಗಪ್ರು. ಕಾರ್ಯಕ್ರಮ ಈಗ ಚಾಲು ಆಗೈತಿ.
ನೋ ಚಾನ್ಸ್, ನಿಮ್ಕಿನ್ನ ಜಾಸ್ತಿ ನಮ್ ಸೌಂಡ್ ಬರ್ತೈತಿ. ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು.
ಮಕ್ಕೊಂಡಾರ ಅವ್ರು, ಹೌದಿಲ್ಲ? ಹಾ
ಅವ್ರ ಯಾಕೆ ಮಕ್ಕೋತಾರ?
ಹಾ ತಮ್ಮ ಅಪೇಕ್ಷೆ ಮೇರೆಗೆ ಈಗ ಆ ಕಳ್ಳ ಮಾರ್ಯಾವ ಒಳಗ ಹೂರಿ ಗುಣದಾವ ಹಾಗೀತನ ತಗೊಬರ್ತಾ ಇದಾರ. ಕೇಳಿ ಕೇಳಿ ಅನ್ಸ್ತಿ ಗುಣದಾವ ಹಾಗೀತನ ತಗೊಬರ್ತಾ ಇದಾರೆ. ಯಾವ್ದವಿ ಹಾಡ ನಿಮ್ ಹಾಡ ಹೇಳೋದು? ನಾಲ್ಕು ಲೈನ್ ಹಾಡು.
ಆ ಅದೇ ಆ, ನೀನೇಗ ಅಂದಿಲ್ಲ ಅದೇ ಇದು.
ಈಗ ಹಾಡು ಹೇಳ್ಬೇಕು ನೀ. ನಾಲ್ಕು ಲೈನ್ ಹೇಳ ನೋಡು.
ಆಕಳ ಮಾರ್ಯವ ಒಳಗ ಹೋರಿ ಗುಣದವ.
ಎಷ್ಟು ಬಾರಿ ಹೇಳತ್ತಾಡ್ರಿ ನಮ್ಮ ಬಗ್ಗೆ. ಇನ್ನೊಂದ್ಸಲ ರಿಪೀಟ್.
ಕೇಳ್ಬೇಕು ಅನ್ನೋದು ಆಸೆ ಐತ್ಯಾ?
ಹಾ,
ಆಕಳ ಮಾರ್ಯೋರು ಇವ್ರು ಹೋರಿ ಗುಣದವರು.
ಅಕ್ಕಿ ಗೊತ್ತಿಲ್ಲ, ಹೋರಿ ಗುಣ ಇದ್ರ ಮಕ್ಕಳಕ್ಕ ಅನ್ನೋದು ಅಕ್ಕಿ ಗೊತ್ತಿಲ್ಲ. ಹಾ,
ನಿಮ್ಗ ಮಾನ ಮರ್ಯಾದೆ ತೆಗಿಬಾರ್ದ ಅಂತ ಹೇಳಿ ಬಿಲ್ಡಪ್ ಕೊಡಕ್ಕೆಲ್ಲ ಆ ತರ ಎಲ್ಲ ಹೇಳಾಕತ್ತೀವಿ ಅಷ್ಟ ನಾವು.
ಬಾಳ ಅದ್ಭುತವಾಗಿ ಸ್ವಾಗತ ಹಾಡತಕ್ಕಂತ ಆತ್ಮೀಯ ಸೋದರ ಸೋದರಿಗೆ ಬರ್ಲಿ
ವನಿತಾ ಉಮ್ರದವರು ನಮ್ಮ ಕಲಾ ತಂಡಕ್ಕ ಕಲಾ ಕಾಣಿಕೆ ಕೊಟ್ಟಾರ. ಇನ್ನು ಯಾರ ಕಲಾ ಕಾಣಿಕೆ ಕೊಡ್ಬೇಕು ಅನ್ಕೊಂಡಿದ್ರ ಅಲ್ಲಿ ದೂರ ಇದ್ರ ಇಲ್ಲಿಗೆ ಬರಕಾಗಲ್ಲ ಅಂದ್ರ ಫೋನ್ ಪೇ ಮಾಡ್ಬೋದ್ರಿ. ಓಕೆ.
Thank you, ಧನ್ಯವಾದಗಳು.
ಹಾ ಅಣ್ಣ, ಒಂಚೂರ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಣ್ಣ, ಕಮಿಟಿಯವ್ರ ಪರವಾಗಿ ಕಲಾವಿದರ ಪರವಾಗಿ ಒಂದ್ ಸ್ವಲ್ಪ ಶಾಂತವಾಗಿದ್ರೆ ಬಹಳ ಚಲೋ ರೀ ಅಣ್ಣ.
ಹಲೋ ಹಲೋ ಅಣ್ಣ, ನನಗ್ ಗೊತ್ತು, ಇಷ್ಟು ಆತ್ರ ಮಾಡಬೇಡ ನೀ.
I I
ಅಲ್ಲ,
ಎಲ್ಲಾರ ಅಣ್ಣ ಅನ್ನಕತ್ರಿ ಮಠಕ್ ಹೋಗುದ ನಾವು ಹಂಗ.
ನಿನಗ ನನ್ನ ಮ್ಯಾಲ ನನ್ನ ಮ್ಯಾಲ ಎಷ್ಟು ಪ್ರೀತಿ ಅನ್ನೋದು ನನಗ್ ಗೊತ್ತಾಗಕತ್ತೈತಿ.
ಏಯ್ ಬರ್ಗ್ಯಾಟ ಬರ್ಯ ಹೇಳಕ್ ಬರಲ್ಲ ಇಲ್ಲೇ. ಯಾಗ ನಮಗೂ ಗೊತ್ತಾಗೈತಿ.
ಆ ಅದಕ್ಕ ಸ್ವಲ್ಪ ವೇಟ್ ಮಾಡ, ಆಮೇಲೆ ಬಂದ್ ಹೋಗ್ತೀನಿ.
ಎಲ್ಲಿ ಅಲ್ಲಿ ಹೋಗಿ
ಏ ಇಲ್ಲ, ಅಣ್ಣಾಗ ಮಾತಾಡ್ಸ್ಬೇಕಂತ.
ನೀ ಅಲ್ಲಿ ಹೋಗಿ ಹೇಳ್ತೀನಂದ್ರ ಅಭಿ ಹೊಳೆ ಬರುದ ಇಲ್ಲಿ ನೀ.
ಏ ನನಗ ಅಣ್ಣ ಅನ್ನೋರು ಕೈ ಎತ್ತಿರಿ, ಕೈ ಎತ್ತಿರಿ, ಅಣ್ಣ ಅನ್ನಿಸ್ಕೋರು ನನ್ನ ಕಡೆ.
ಏಯ್ ನೀ ಅಣ್ಣ ಆದ್ರೆ ಅಡ್ಡಿಲ್ಲ, ಎಲ್ಲ ಮುಗದೈತ್ ಕಾಕ ನಿಂದ.
ಆ ಅಣ್ಣ ಬಾಳ್ ಹುರುಪ್ನ್ಯಾಗ ಅದಾನೀಗ, ಅಣ್ಣ ಅನ್ಸ್ಕೊಳಕ್ ನಾ ಅಣ್ಣ ಅನ್ಬೇಕಂತ ಅವತ್ತ ಅನ್ಸ್ಕೊಂತಾನಂತ.
ಹಾ ಒಮ್ಮೆ ಅಣ್ಣ ಅನ್ನ ನೋಡೋಣ ಎಷ್ಟು ಮಂದಿ ಕೂಗ್ ಹೊಡಿತಾರ.
ಹಾ ಸ್ಟಾರ್ಟಾ?
ಹಾ ಹಾ
ಎಲ್ರು ಕೂಗ್ ಹೊಡಿಬೇಕು ನೀವೆಲ್ರು. ಅಣ್ಣಯ್ಯ,
ಅವ ಅದು ಗುಡ್ಡಾಪುರ ಜಾತ್ರೆಗೆ ಹೋಯ್ನ ಬೇ ಬಂದೇ ಇಲ್ಲ,
ನಮ್ಮ ತಮ್ಮ ಅಂದ್ರು,
ಸೊಲ್ಲಾಪುರಕ್ಕೆ ಹೋಯಾನವ
ಓ ಕಾಕ,
ಚಿಗಾವನಿಂದ.
ಮಾವ
ಏನು ಬೈ ನೀವು ಫುಲ್ ಬರಿಗೇಟ್ರಲ್ಲ. ಓಕೆ thank you, ಧನ್ಯವಾದಗಳು ಅಂತ ಹೇಳ್ದ.
ಮಾವ,
ಅಪ್ಪ
ಇಲ್ಲಿ ನೋಡು ಮಾವ.
ಅಣ್ಣ ಇನ್ನು ಎಂಟು ದಿನ ಕೌದ್ಯಾಗ ಗಪ್ ಮಕ್ಕೊಳೋದಿಲ್ಲ ನೀ ಏನ.
Thank you, thank you so much.
ಹಾ, thank you, ಧನ್ಯವಾದಗಳು. ಈಗ ಸತೀಶ್ ಅಣ್ಣವರು ಒಂದು ಗೀತನ ಅಪೇಕ್ಷೆ ಮಾಡಿ ಒಂದೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಡ್ತಾರೆ. ಹಾಡೋಣ. ನಾ ಏನ ಮಾಡೀನಿ ಕೆಡಕ, ಆ ಗೀತನ ತಗೊಂಡ್ಬರ್ತಾ ಇದೀವಿ, ಕೇಳಿ ಕೇಳಿ.
ನನ್ಯಾಕ ಮಾಡಿದಿ ಕುಡುಕ. ಡಿಜೆ ಸಲೈನ್.
ಟ್ರ್ಯಾಕ್.
ಶ್ರೀ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮ ಶ್ರೀ ಜೈ ಬಜರಂಗ್ ಬಲಿ ಮೆಲೋಡಿಸ್ ಕಲಾ ತಂಡ
ನಾ ಏನ ಮಾಡೀನಿ ಕೆಡಕ.
ನನ್ಯಾಕ ಮಾಡಿದಿ ಕುಡುಕ. ಏ ಒಂದ್ ಹುಡುಗನ್ ಕಳ್ಸ್ರಪ್ಪ, ಯಾರು ಸಣ್ಣ ಹುಡುಗನ್. ಬಲೆ
ಯಾಕ ಜೊಕ್ಕೋ ಇದು.
ಬಲೆ. ಏ ನಾ ಅದೇ ಬಾರಪ್ಪ, ನಿನ್ ಪರವಾಗಿ ಅಟ್ಯಾಕ್ ಎದರಾತಿ.
ನನ್ನಿನ್ನ ನಮ್ಮ ಅಣ್ಣ ತಮ್ಮರು ಸ್ವಲ್ಪ ಶಾಂತ ರೀತಿ ಕಾಪಾಡಬೇಕು.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ. ಏ ಮತ್ತೆ ಅಪ್ಪಾಜಿ ಎತ್ತನೇತ್ನಿ?
ಆಟ್ವಿ ರೀ.
ಹಾ,
ಆಟ್ವಿ.
ಎಂಟನೇತೆ. ಹಾ ಹಾ, ಎಂಟು ಬೇಡ. ಹಾ ಐದ್. ಅಪ್ಪ ಎಷ್ಟು ಚಂದ ಅದೀಯ ನನ್ನ ರಾಜ ನೀ. ಏನ್ ನಿನ್ನ ಹೆಸರು?
ಜೈ ಕೃಷ್ಣ ರೀ.
ಕೃಷ್ಣ. ಅದಕ್ಕ ರಾಸಲೀಲೆ ಅಭಿಷಾನ. ಏ ಅಣ್ಣ, ನಿನ್ನ ಎಷ್ಟನೇ ಸ್ಕೂಲ್?
ಆರನೇತೆ ರೀ.
ಆರಕ್ಕ ಈ ನಮನೆ. ಇನ್ನು ಹನ್ನೆರಡಕ್ಕೆ ಬಂದ್ರೆ ನೀ ಏನು ಊರಾಗ ಯಾಕೆ ಗಾಡಿ ಉಳಿಸೋದಿಲ್ಲ. ಏ ಮೈಕ್ ಕೊಡ್ರಿ ಇನ್ನೊಂದ್ ಬೈ. ಹಾ ಹಿಡ್ಕೊ ಇಲ್ಲಿ. ತಡಿ ಗಪ್. ಶಂಕರ ನಿನ್ ಚಲೋ ಮಾಡ್ಲ. ಹಾ ಎಲ್ಲಿ ಸಾಲಿ?
ವಿಜಯಪುರ ರೀ.
ಹ್ಮ್ ಬಿರ್ಸಿಗ್ ಬಿತ್ತಲ್ಲ. ಈಗ ಇದ ಫಸ್ಟ್ ಟೈಮ್ ಏನ್ ಡ್ಯಾನ್ಸ್ ಮಾಡಿದ್ದೆ? ಏನ್ ಡ್ಯಾನ್ಸ್ ಕ್ಲಾಸಿಗೆ ಹೋಕೆ?
ಇಲ್ರಿ ಇಲ್ರಿ, ಪೈಲಾಡದ ಸಣ್ಣವಿದ್ದಾಗಿಂದ ರೂಢಿ ಐತ್ರಿ ಡ್ಯಾನ್ಸ್ ಮಾಡೋದು.
ಹಾ ಹಿಂಗ ಕೈ ಹಿಡ್ಕಿಡ್ದ
ಹಾ ರೀ, ಹಾ ರೀ.
ಸಣ್ಣವ್ರದ್ಲೆ ಕೈ ಹಿಡ್ದ. ಅಣ್ಣ ಯಾವ ಕ್ಲಾಸು ನನಗಟ್ಟು ಹೇಳಿದ್ರೆ ಹೇಳಲ್ಲ.
ಸಿಕ್ಸ್ತ್ ಕ್ಲಾಸ್ ರೀ.
ಹಾ ಬೆಂಕಿ ಬೈ ಇವಾಗ ಮಾವಣ್ಣ ಬೇಣಿ.
ಅಕ್ಕ, ನನ್ ಕೂಡ ಒಂದ್ ಡ್ಯಾನ್ಸ್ ಮಾಡ್ತೀಯತ್ ನಾ ಕೇಳ್ತೀನಕ್ಕ.
ಅಕ್ಕಂದ ಏ ಅಕ್ಕಂದವಣ ಮ್ಯಾಟ್ರ್ ಕ್ಲೋಸ್ ಆತ. ಅಕ್ಕಂದ ಅಪ್ಪಾಜಿ ಹೋಯ್ಬಿಡಿ ಕೃಷ್ಣ. ಓಕೆ thank you, ಧನ್ಯವಾದಗಳು.
ನೀ ನೀ ಬೇಸರ ಮಾಡ್ಕೋತಿ ಅಂದ ಅಕ್ಕ ಅಂದಾಗ.
ಎಲ್ಲ ಮುಗಿಸೇನ ಇನ್ನೇನೈತಿ. ಓಕೆ thank you, ಧನ್ಯವಾದಗಳು. ಈಗ ಒಂದು ಕಮಿಟಿ ಅನೌನ್ಸ್ಮೆಂಟ್ ಇರುತ್ತೆ, ದಯವಿಟ್ಟು ಒಂದು ಐದು ನಿಮಿಷ ಕಾಲಾವಕಾಶ ಕೊಡ್ರಿ ಅಂತ ಹೇಳ್ತಾ. ಹ್ಮ್ ಹತ್ತ ನೀವು.
ಹಲೋ.